ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪೂರ್ಣಿಮಾ ಮಂಜುನಾಥ್. ನಾವು ಇದುವರೆಗೆ 23 ಶ್ಲೋಕಗಳನ್ನ ತಿಳ್ಕೊಂಡಿದ್ದೀವಿ. ಸೌಂದರ್ಯ ಲಹರಿಯ 23 ಶ್ಲೋಕಗಳನ್ನ ತಿಳ್ಕೊಂಡಿದ್ದೀವಿ. ಈಗ 24ನೇ ಶ್ಲೋಕವನ್ನು ಈ ದಿನ ನಾವು ತಿಳ್ಕೊಳ್ತಾ ಇದ್ದೀವಿ. 24ನೇ ಶ್ಲೋಕದಲ್ಲಿ ಏನೇನಿದೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಪದಗಳು ಹೀಗಿದೆ 24ನೇ ಶ್ಲೋಕದಲ್ಲಿ. ಜಗತ್ಸೂತೇ ಧಾತ ಹರಿರವತಿ ರುದ್ರಃ ಕ್ಷಪಯತೆ ತಿರಸ್ಕುರ್ವನ್ನೇತತ್ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶ ಸ್ಥಿರಯತಿ ವಪುರೀಶ ಸ್ಥಿರಯತಿ ಸದಾ ಪೂರ್ವ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ ಕ್ಷಣಚಲಿತಯೋರ್ಭ್ರೂಲತಿಕಯೋಃ. ಹೀಗೆ ಪದಗಳು ಸಿಗ್ತಾ ಬರುತ್ತೆ ನಮಗೆ. ಇದನ್ನು ಸೇರಿಸಿ ಹೇಳಿದಾಗ ಹೇಗಿರುತ್ತೆ? ಜಗತ್ಸೂತೆ ಧಾತಾ ಹರಿರವತಿ ರುದ್ರಃ ಕ್ಷಪಯತೆ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ. ಹೀಗೆ 24ನೇ ಶ್ಲೋಕ ಬರುತ್ತೆ. ಮೊದಲನೇ ಪದ ಜಗತ್ಸೂತೇ ಧಾತ ಅಂದರೆ ಬ್ರಹ್ಮ, ಹರಿರವತಿ ಅಂದರೆ ವಿಷ್ಣು. ಬ್ರಹ್ಮ ಸೃಷ್ಟಿ ಕೆಲಸ ಮಾಡಿದ್ರೆ ವಿಷ್ಣು ರಕ್ಷಣೆ ಕೆಲಸವನ್ನು ಮಾಡ್ತಾನೆ. ರುದ್ರಃ ರುದ್ರ ನಾಶಪಡಿಸುವ ಕೆಲಸವನ್ನು ಮಾಡ್ತಾನೆ.
ನೆಕ್ಸ್ಟ್, ರುದ್ರಃ ಕ್ಷಪಯತೆ ತಿರಸ್ಕುರ್ವನ್ನೇತತ್ ಅಂದರೆ ಪರಮೇಶ್ವರ ಈ ಮೂರು ಮಂದಿಯನ್ನು ತನ್ನಲ್ಲಿ ಅಡಗಿಸ್ಕೊಳ್ತಾನೆ. ಯಾವಾಗ? ಪ್ರಳಯ ಕಾಲದಲ್ಲಿ, ಸಂಹಾರ ಕಾಲದಲ್ಲಿ. ಕ್ಷಪಯತೆ ಸಂಹಾರ ಕಾಲದಲ್ಲಿ. ಸ್ವಮಪಿ ವಪುಹು ಅಂದರೆ ತನ್ನದಾದ ಶರೀರವನ್ನು ಕೂಡ ತಿರಯತಿ ಅಂದರೆ ಕಣ್ಣಿಗೆ ಕಾಣದಂತೆ ಮಾಡಿಕೊಂಡು ಬಿಡೋದು, ಸದಾಶಿವ ತತ್ವದಲ್ಲಿ ಸೇರಿಕೊಳ್ಳೋದು. ಸದಾಪೂರ್ವ, ಸತ್ ಎಂಬ ಶಬ್ದವೇ ಮೊದಲಾಗಿ ಉಳ್ಳಂಥ ಶಬ್ದ ಸದಾಶಿವ, ಸದಾಶಿವ ತತ್ವ ಅಂತ ಇಲ್ಲಿ ಹೇಳೋದು. ಸರ್ವಂ ತದಿದಂ, ಇದೆಲ್ಲವನ್ನ ಅಂದರೆ ಹಿಂದೆ ಹೇಳಿದ ಎಲ್ಲವನ್ನ, ಅಂದರೆ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ ರೂಪವಾದ ನಾಲ್ಕು ತತ್ವಗಳನ್ನು ತವ ನಿನ್ನ ಕ್ಷಣಚಲಿತಯೋಹೋ ಒಂದು ಕ್ಷಣದಲ್ಲಿ ಅಲುಗಾಡಿದ, ಹೇಗೆ? ಭ್ರೂ ಲತಿಕಯೋಹೋ ಲತೆಗಳಂತಿರುವ ಹುಬ್ಬುಗಳು, ಭ್ರೂ ಅಂದರೆ ಹುಬ್ಬುಗಳು, ಲತಿಕಯೋಹೋ ಅಂದರೆ ಲತೆಗಳಂತಿರುವ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಆಜ್ಞಾ ಮಾಲಂಬ್ಯ ಆಜ್ಞೆಯನ್ನು ಆಶ್ರಯಿಸಿ ಅಂದರೆ ಅವಲಂಬಿಸಿ, ಆಲಂಬ್ಯ ಅಂದರೆ ಅವಲಂಬಿಸಿ, ಅನುಗೃಹ್ಣಾತಿ ಅಂದರೆ ಅನುಗ್ರಹಿಸುತ್ತಾನೆ ಅಂದರೆ ಸೃಷ್ಟಿಸುತ್ತಾನೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ದೇವಿಯೇ ಬ್ರಹ್ಮನು ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ವಿಷ್ಣು ಜಗತ್ತನ್ನು ರಕ್ಷಿಸ್ತಾನೆ, ರುದ್ರ ಜಗತ್ತನ್ನು ನಾಶಪಡಿಸ್ತಾನೆ. ಈಶ್ವರನು ಈ ಮೂರು ಮಂದಿಯನ್ನು ಪ್ರಳಯ ಕಾಲದಲ್ಲಿ ತನ್ನಲ್ಲಿ ಅಡಗಿಸಿಕೊಳ್ಳುತ್ತಾ ಸದಾಶಿವನಲ್ಲಿ ಸೇರಿಕೊಳ್ಳುತ್ತಾನೆ, ಸದಾಶಿವ ತತ್ವದಲ್ಲಿ ಸೇರಿಕೊಳ್ಳುತ್ತಾನೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಅಂದರೆ ದೇವಿಯ ಕುಡಿ ಹುಬ್ಬುಗಳ ಸಂಜ್ಞೆಯ ಆಜ್ಞಾ ಮಾತ್ರದಿಂದಲೇ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳು ನಡೆಯುತ್ತಿವೆ. ನಿನ್ನ ಕಣ್ಣೋಟದ ಮಹಿಮೆ ಅಷ್ಟೊಂದು ಅಪಾರವಾದುದು, ಅಸದೃಶವಾದುದು ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ ಇವರೆಲ್ಲ ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಬೇಕಾದ್ರೆ ಭಗವತಿಯ ಹುಬ್ಬಿನ ಚಲನೆಯೇ ಅವರಿಗೆ ಆಜ್ಞೆಯಾಗಿರುತ್ತದೆ. ಹಾಗೆ ಹುಬ್ಬುಗಂಟಿಕ್ಕುವುದರಿಂದ ನಾಲ್ಕು ತತ್ವಗಳು ನಾಶ ಹೊಂದುತ್ತವೆ.
ಅಂತ ತಿಳ್ಕೊಂಡ್ವಿ. ನಾವು ಲಲಿತಾ ಸಹಸ್ರನಾಮದಲ್ಲಿಯೂ ಕೂಡ ತಿಳಿಯಬಹುದು. ಪಂಚಕೃತ್ಯ ಪರಾಯಣೆ ಅಂದರೆ ಸೃಷ್ಟಿಕರ್ತ್ರೆ ಬ್ರಹ್ಮರೂಪಿಣಿ ಗೋಪ್ತ್ರಿ ಗೋವಿಂದ ರೂಪಿಣಿ ಸಂಹಾರಿಣಿ ರುದ್ರರೂಪೆ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದಾಯಿ, ಹೀಗೆ ದೇವಿಯ ನಾಮಗಳಲ್ಲಿ ಹೇಳಲಾಗಿದೆ. ವಿಶ್ವವು ಪ್ರಳಯ ಹೊಂದಿದಾಗಲೂ ಸೃಷ್ಟಿ ಬೀಜ ರೂಪಶಕ್ತಿಯು ಸದಾಶಿವನಲ್ಲಿಯೇ ಅಂತರ್ಗತವಾಗಿರುತ್ತದೆ. ಸೃಷ್ಟಿ ಬೀಜ ರೂಪದ ಶಕ್ತಿ ಸದಾಶಿವನಲ್ಲಿಯೇ ಅಂತರ್ಗತವಾಗಿರುತ್ತದೆ. ನಾಶದ ನಂತರ ಮತ್ತೆ ಹಿಂದಿನಂತೆಯೇ ಸೃಷ್ಟಿಯು ಶುರುವಾಗುತ್ತದೆ. ಸೃಷ್ಟಿ ಮತ್ತು ನಾಶ ಎರಡಕ್ಕೂ ಶಕ್ತಿಯೇ ಕಾರಣ ಅಂತ ನಮಗಿಲ್ಲಿ ತಿಳಿತಾ ಬರ್ತಿದೆ. ಇಲ್ಲಿ ಸದಾಶಿವನೂ ಸಹ ಸಚಿವನಂತೆ ಕೆಲಸ ಮಾಡ್ತಾನೆ. ಬ್ರಹ್ಮ, ವಿಷ್ಣು, ರುದ್ರರು ದೇವಿಯ ಆಜ್ಞಾವರ್ತಿಗಳು. ಸೃಷ್ಟಿ ಪ್ರಕ್ರಿಯೆಯಲ್ಲಿ ಮೊದಲು ತಮಸ್ಸಿನ ಸೃಷ್ಟಿಯಾಗುತ್ತದೆ. ಸೃಷ್ಟಿಗೆ ಬ್ರಹ್ಮ, ಸ್ಥಿತಿಗೆ ಹರಿ, ಲಯಕ್ಕೆ ರುದ್ರ, ತಿರೋಧಾನಕ್ಕೆ ಈಶ್ವರ, ಅನುಗ್ರಹಕ್ಕೆ ಸದಾಶಿವ. ಈ ಐದು ಕೃತ್ಯಗಳಲ್ಲಿ ದೇವಿ ಯಾವಾಗಲೂ ನಿರತಳಾಗಿರುತ್ತಾಳೆ. ಸೃಷ್ಟಿಯಲ್ಲಿ ಬ್ರಹ್ಮರೂಪಿಣಿಯಾಗಿ, ರಕ್ಷಣೆಯಲ್ಲಿ ಗೋವಿಂದ ರೂಪಿಣಿಯಾಗಿ, ಸಂಹಾರದಲ್ಲಿ ರುದ್ರರೂಪಿಣಿಯಾಗಿ ಇರುತ್ತಾಳೆ ಅಂತ ನಾವು ಈ ಶ್ಲೋಕದಲ್ಲಿ ತಿಳ್ಕೊಳ್ಬಹುದು. ಬ್ರಹ್ಮ ದೇವಿಯ ಬಲಗಣ್ಣಿನಿಂದ ಹುಟ್ಟಿದರೆ ಹರಿ ಎಡಗಣ್ಣಿನಿಂದ ಹುಟ್ಟುತ್ತಾನೆ. ಹಣೆಯಿಂದ ರುದ್ರನು, ಈಶ್ವರನು ದೇವಿಯ ನಾಭಿಯಿಂದ, ಸದಾಶಿವನು ಹೃದಯದಿಂದ ಹುಟ್ಟುತ್ತಾನೆ ಅಂತ ತಿಳ್ಕೊಳ್ತೀವಿ. ಹೀಗೆ ಈ ಶ್ಲೋಕವನ್ನು ಪುನಃ ಪುನಃ ಪಠನೆ ಮಾಡೋದ್ರಿಂದ ಭೂತ ಪ್ರೇತಾದಿಗಳ ಬಾಧೆಯಿಂದ ನಿವೃತ್ತಿ ಹೊಂದಬಹುದು ಅಂತ ತಿಳ್ಕೊಳ್ತಾ ಇದ್ದೀವಿ. ಈ ಶ್ಲೋಕದಿಂದ ನಾವು ದೇವಿ ಎಷ್ಟು ಕ್ರಿಯಾಶಕ್ತಿ ಸ್ವರೂಪಿಣಿ ಅನ್ನೋದನ್ನು ತಿಳ್ಕೊಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಮತ್ತೆ ಸಿಗೋಣ ಮುಂದಿನ ಆಡಿಯೋದಲ್ಲಿ. ಧನ್ಯವಾದಗಳು.